ಜನ ಏನು ಮಾಡ್ತಿರ್ತಾರೆ, ಯಾಕೆ ಬಿಡ್ತಾ ಇದ್ದಾರೆ ಅಂಥವ್ರನ್ನ, ತಪ್ಪು ಮಾಡ್ದವ್ರನ್ನ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ. ಇವತ್ತು ಅಂಗನವಾಡಿಯಲ್ಲಾಗಲಿ ಮಕ್ಕಳನ್ನ ಬಿಟ್ಟು ತಾಯಿ ತಂದೆ ಕೆಲ್ಸಕ್ಕೆ ಹೋಗ್ತಾರೆ, ಯಾಕೆ ಹಿಂಸೆ ಕೊಡ್ತಿದ್ದಾರೆ? ಅವ್ರಿಗೆ ನೋಡ್ಕೊಳಕ್ಕಾಗಲಿಲ್ಲ ಅಂತಂದರೆ ಕೆಲ್ಸಕ್ಕೆ ಸೇರಬಾರ್ದು. ಕರ್ನಾಟಕ ಜನತೆಗೆ ನನ್ನ ನಮಸ್ಕಾರಗಳು. ಸುವರ್ಣ ಕರ್ನಾಟಕ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಸಮಿತಿ ರಾಜ್ಯ ಅಧ್ಯಕ್ಷರು. ಇವತ್ತು ಈಗಾಗಲೇ ಎರಡು ಮೂರು ವಿಡಿಯೋ ಮಾಡಿದ್ದೆ. ಈಗ ಈ ಹೆಣ್ಮಕ್ಳ ಬಗ್ಗೆ ಜಾಗ್ರತೆ ಮೂಡಿಸೋದಕ್ಕಾಗಿ ನಿಮ್ಮಲ್ಲಿ ಮಾತಾಡ್ತಾ ಇದ್ದೀನಿ. ಬಟ್ ಸಣ್ಣ ಮಕ್ಕಳಿಂದ ವಯಸ್ಸಾದವ್ರವರೆಗೂ ಇವತ್ತು ಏನು ನಡೀತಾ ಇದೆ ನಿಮಗೆಲ್ಲರಿಗೂ ಗೊತ್ತಿದೆ. ಇದ್ರ ವಿಷಯವಾಗಿ ಸಣ್ಣ ಮಕ್ಕಳನ್ನ ಯಾವ ರೀತಿ ಜಾಗ್ರತೆಯಾಗಿ ನೋಡ್ಕೋಬೇಕು ಮತ್ತು ಹೆಣ್ಮಕ್ಳು ಹೇಗಿರಬೇಕು ಅಂತ ಈಗಾಗಲೇ ನಾನು ಮಾತಾಡಿದ್ದೀನಿ. ಬಟ್ ಸಾಕಷ್ಟು ನಾನು ಪ್ರತಿದಿನ ಕೇಳ್ತಾನೆ ಇದ್ದೀನಿ, ಮಕ್ಕಳಿಗೆಲ್ಲ ತೊಂದರೆ ಆಗ್ತಾ ಇರೋದು, ದೊಡ್ಡವ್ರಿಗೆ ತೊಂದರೆ ಆಗ್ತಾ ಇರೋದು. ಬಟ್ ಮಕ್ಳಿಗೆ ತೊಂದರೆ ಆಗಬೇಕಾದ್ರೆ ತಾಯಾದವಳು ಜಾಗ್ರತೆ ಮೂಡಿಸ್ಬೇಕು, ಮಕ್ಕಳನ್ನ ಹೇಗೆ ನೋಡ್ಕೋಬೇಕು, ನಾವು ಹೇಗಿರಬೇಕು, ಯಾರು ಬರ್ತಾರೆ ಹೋಗ್ತಾರೆ ಅಂತ ಅನ್ನೋದು ಗಮನಿಸಬೇಕು. ಮತ್ತು ಹೆಣ್ಮಕ್ಳಿಗೆ ನಾನು ಹೇಳೋ ಒಂದು ಮಾತೇನೆಂದರೆ, ಅವರು ಹಾಕೋ ಬಟ್ಟೆ ಆಗಿರಲಿ, ಅವ್ರು ನಡ್ಕೊಳ್ಳೋ ರೀತಿ ಆಗಿರಲಿ, ಅವರು ಕರೆಕ್ಟಾಗಿದ್ದರೆ ಯಾವುದೇ ರೀತಿ ಏನೂ ತೊಂದರೆ ಇರಲ್ಲ. ಬಟ್ ಅವ್ರ ಸೇಫ್ಟಿ ಅವರೇ ಮಾಡ್ಕೊಳ್ಬೇಕು, ಬೇರೆಯವ್ರು ಬರಲ್ಲ. ಬಟ್ ಇಲ್ಲಿ ತನಕ ಆಗೋದಕ್ಕೆ ಬಿಡ್ತಾ ಇರೋದೇ ಹೆಣ್ಮಕ್ಳು. ಹೆಣ್ಮಕ್ಳು ಜಾಗ್ರತೆ ಆಗಿದ್ದರೆ ಯಾವುದೇ ರೀತಿ ತೊಂದರೆಗಳಾಗಲ್ಲ. ನಿಮ್ಮಲ್ಲಿ ಅದು ಬರಬೇಕು. ಬಟ್ ಇವತ್ತು ಗಂಡು ಮಕ್ಕಳು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂದರೆ ನಾವು ಓಡಾಡೋದಕ್ಕೆ ಭಯ ಆಗುತ್ತೆ. ನಿಮ್ಮಲ್ಲಿ ಧೈರ್ಯ ಇಲ್ಲ ಅಂತಂದರೆ ನೀವು ನಡ್ಕೊಳ್ಳೋ ರೀತಿ, ಆರು ಬೇರೆ ಬಟ್ಟೆ ಹಾಕೋದು, ಇದೆಲ್ಲ ಬೇರೆಯವ್ರಿಗೂ ತೊಂದರೆ ಆಗುತ್ತೆ. ನಿಮ್ಮ ಶೋಕಿ ಇರ್ಬೋದು, ಆ ಶೋಕಿಯಿಂದನೇ ಇವತ್ತು ಜನತೆಗೆ ಎಲ್ಲ ಹೆಣ್ಮಕ್ಳ ಮೇಲೂ ಪ್ರಭಾವ ಬೀರ್ತಾ ಇದೆ. ಇನ್ನು ಮುಂದೇನಾದರೂ ನೀವು ಯಾವ ರೀತಿ ಜಾಗ್ರತೆಯಾಗಿರಬೇಕು, ನಿಮ್ಮ ಸೇಫ್ಟಿ ನೀವು ಹೇಗೆ ಮಾಡ್ಕೋಬೇಕು, ಮಕ್ಕಳನ್ನ ಮನೆಯಲ್ಲಿ ಹೇಗೆ ನೋಡ್ಕೋಬೇಕು, ಹೊರಗಡೆ ಬಿಟ್ಟು ದಾರಿಯಲ್ಲಿ ಹೋಗೋ ಮಕ್ಕಳನ್ನ ಇವತ್ತು ತೊಗೊಂಡೋಗಿ ಯಾವ್ಯಾವ ರೀತಿ ಏನೇನು ಮಾಡಿದ್ದಾರೆ, ಎಲ್ಲೆಲ್ಲಿ ಯಾವ್ಯಾವ ದೇಶದಲ್ಲಿ ಏನು ನಡೀತಾ ಇದೆ, ಊರುಗಳಲ್ಲಿ ನಡೀತಾ ಇದೆ, ಪ್ರತಿಯೊಬ್ಬರೂ ಒಂದು ನ್ಯೂಸ್ ಚಾನಲಲ್ಲಿ ನೋಡ್ತಾನೇ ಇದ್ದೀರಾ, ಪತ್ರಿಕೆಯಲ್ಲಿ ಬರ್ತಾ ಇದೆ. ಇಷ್ಟೆಲ್ಲ ಆದ್ರೂ ನಿಮಗೆ ಅದು ಗಮನ ಬರ್ತಿಲ್ಲ. ಇವತ್ತು ಸರ್ಕಾರದವರು ಗಮನಕ್ಕೆ ತಗೊಂಡಿದ್ದಾರೆ. ಇವತ್ತು ಪೊಲೀಸ್ ಸ್ಟೇಷನಲ್ಲೂ ಸಾಕಷ್ಟು ಇದು ಸುದ್ದಿಗಳು ಹರಡ್ತಾನೇ ಇದೆ. ಬಟ್ ಅವರು ಸಾಕಷ್ಟು ಇದಕ್ಕೆ ಒಂದು ಸಮಯ ಕೊಟ್ಟು ಜಾಗ್ರತೆ ಮೂಡಿಸ್ತಾ ಇದ್ದಾರೆ. ಮಂಡ್ಯದಲ್ಲಿ ಆಗಿರೋದು ಗೊತ್ತಿದೆ, ಬ್ಯಾಂಗ್ಳೂರಲ್ಲಿ ಆಗಿರೋದು ಗೊತ್ತಿದೆ. ಮಂಡ್ಯದಲ್ಲಿ ಆಗಿರೋ ಅಂಥ ಒಂದು ಹೆಣ್ಮಗುಗಾದಷ್ಟು ಆದರೆ ನಮ್ಗೆ ಯಾವುದೇ ರೀತಿ ನ್ಯಾಯ ಸಿಗಲಿಲ್ಲ. ಆದರೆ ನಾನು ಹೇಳೋದೇನೆಂದರೆ, ಪ್ರತಿಯೊಬ್ಬರ ಮನೆಯಲ್ಲೂ ಎಲ್ಲರೂ ನಿಮಗೆ ನೀವು ಸೇಫ್ಟಿ ಮಾಡ್ಕೊಳ್ಬೇಕು, ನೀವು ಜಾಗ್ರತೆಯಾಗಿರಬೇಕು, ನೀವು ಯಾವ ರೀತಿ ಇರಬೇಕು ಏನು ಅನ್ನೋದು ಇನ್ನೊಬ್ಬರಿಗೆ ಮಾರ್ಗದರ್ಶನ ಆಗಬೇಕು. ಇವತ್ತು ವಯಸ್ಸಾದವರಿಂದ ಸಣ್ಣ ಮಕ್ಕಳವ್ರಿಗೂ ಬಿಡಲ್ಲ ಅಂತಂದರೆ ಅದಕ್ಕೆ ಕಾರಣ ಯಾರು? ಅದನ್ನು ಯೋಚನೆ ಮಾಡಿ ಸ್ವಲ್ಪ.
ಇವತ್ತು ನಿಮ್ಮಲ್ಲಿ ನಮ್ಮ ಹೆಣ್ಮಕ್ಳಲ್ಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತಂದರೆ ನೀವು ಮೊದಲು ಸರಿ ಹೋಗಬೇಕು. ನೀವು ಮಾತಾಡೋ ಮಾತಾಗಿರ್ಬೋದು, ಹೊರದೇಶದಿಂದ ಬಂದಿರೋವಂಥವ್ರಾಗಿರ್ಬೋದು, ಇಲ್ಲಿ ನಮ್ಮ ಕರ್ನಾಟಕದಲ್ಲಿರೋವಂಥವ್ರಾಗಿರ್ಬೋದು. ಆದರೆ ಹಗಲು ರಾತ್ರಿ ಕಷ್ಟಪಡ್ತೀರಿ, ನೀವೇ ನೋಡ್ತಾ ಇದ್ದೀರಿ ಏನೇನು ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಬಟ್ ಗಂಡು ಮಕ್ಳಿಗೆ ಅವ್ರದ್ದೇ ತಪ್ಪು ಅಂತ ನಾನು ಹೇಳಲ್ಲ, ನಮ್ಮಲ್ಲಿ ನಾವು ಅದು ಜಾಗ್ರತೆ ಮೂಡಿಸ್ಕೋಬೇಕು. ನಾನಿವತ್ತು ಈ ಸಮಾಜದಲ್ಲಿ ನಡೀತಾ ಇರುವಂಥದ್ದು ಪ್ರತಿದಿನ ನಾನು ನೋಡಿ ಇದಕ್ಕೆ ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗೆ ಒಂದು ಜಾಗ್ರತೆ ಮೂಡಿಸ್ಬೇಕು ಅಂತ ಹೇಳಿ ಈ ವಿಷಯ ತಿಳಿಸ್ತಾ ಇದ್ದೀನಿ. ಬದಲಾವಣೆ ಅಂದರೆ ಮೈ ತುಂಬ ಬಟ್ಟೆ ಹಾಕ್ಕೋಬೇಕು. ಈಗ ನಡೀತಾ ಇರೋವಂಥ ಸಂದರ್ಭದಲ್ಲಿ ಅವರು ಹೇಗಿರಬೇಕು ಅನ್ನೋದು ಅವ್ರಿಗೆ ಮನವರಿಕೆ ಆಗಬೇಕು. ಒಬ್ಬ ಮನೇಲಿ ಹೊರಗಡೆ ಪಬ್ಲಿಕ್ಕಲ್ಲಿ ನಾವು ಓಡಾಡಬೇಕಾದ್ರೆ ನಾವು ಹೇಗಿರಬೇಕು, ಮನೇಲಿ ಹೇಗಿರಬೇಕು, ಬೇರೆಯವ್ರಿಗೆ ಕಣ್ಣು ಕುಕ್ಕೋ ರೀತಿಯಲ್ಲಿ ಬಟ್ಟೆಗಳು ಹಾಕಬಾರ್ದು. ಅವ್ರ ತಂದೆ ತಾಯಿ ಕಷ್ಟಪಟ್ಟು ಓದಿಸಿ ಸಾಲ ಪಾಲ ಮಾಡಿ ಹೊರಗಡೆ ಕಳಿಸಿರ್ತಾರೆ. ಅವರು ಈ ರೀತಿ ಬ ಅರಬೇರೆ ಬಟ್ಟೆ ಬಟ್ಟೆ ಹಾಕ್ಕೊಂಡು ಬೇರೆಯವ್ರಿಗೆ ಕಣ್ಣು ಕುಕ್ಕೋ ಥರ ಮಾಡಿದ್ರೆ ಜನ ಏನು ಮಾಡ್ತಾರೆ? ಈಗಿನ ಹೆಣ್ಮಕ್ಳು ಕೇಳೋಂಥ ಪರಿಸ್ಥಿತಿ ಇಲ್ಲ. ಅವ್ರಿಗೆ ಶೋಕಿ ಬೇಕು. ಆದರೆ ಶೋಕಿಯಿಂದ ಇವತ್ತು ಎಲ್ಲ ಹೆಣ್ಮಕ್ಳು ಹಾಳಾಗ್ತಿದ್ದಾರೆ. ಒಬ್ಬರಿಂದ ಹತ್ತು ಜನ ಹಾಳಾಗ್ತಿದ್ದಾರೆ. ಅವಳು ಆ ಥರ ಹಾಕ್ತಾಳೆ, ನಾನು ಯಾಕೆ ಹಾಕ್ಬಾರ್ದು ಅಂತ. ಇವತ್ತು ಒಂದು ಕಾಲೇಜ್ ಮುಂದೆ ಹೋಗಿ ನೋಡಿದ್ರೆ ಅವಳು ಕೂತ್ಕೊಂಡು ಸ ಇದು ಬೈಕ್ ಮೇಲೆ ಕೂತ್ಕೊಂಡು ಸಿಗರೇಟ್ ಸೇದ್ತಿರ್ತಾಳೆ. ಅದಕ್ಕೆ ಯಾರು ಕಾರಣ? ತಾಯಿ ತಂದೆ ಅಲ್ಲ, ಅವರು ಹೊರಗಡೆ ಕಲ್ತಿರೋ ಅಂಥದ್ದು ಅದು. ಆದರೆ ಇನ್ನೊಬ್ಬರಿಗೆ ಅವರು ಅದನ್ನು ಕಲಿಸ್ತಾ ಇದ್ದಾರೆ. ಅವ್ರಿಗೆ ಮಾರ್ಗದರ್ಶನ ಮಾಡೋರಾಗಲಿ ಬೇರೆ ಥರ ಎಲ್ಲ ಗಂಡಸರು ತಪ್ಪು ಮಾಡ್ತಾರೆ ಅಂತ ಅಂದ್ಬಿಟ್ಟು ಅವ್ರನ್ನೇ ಟಾರ್ಗೆಟ್ ಮಾಡ್ತೀರಲ್ಲ, ಯಾಕೆ ಹೆಣ್ಮಕ್ಳು ಏನು ಮಾಡಲ್ವಾ? ಇವತ್ತು ಹೆಣ್ಮಕ್ಳಿಂದ ತಾನೇ ಗಂಡ್ಮಕ್ಳು ಕೆಡ್ತಾ ಇರೋದು. ಆದರೆ ಗಂಡ್ಮಕ್ಳು ತಪ್ಪು ಮಾಡ್ತಿದ್ದಾರೆ, ಅವ್ರಿಗೂ ಅಕ್ಕ ತಂಗಿದಿರಿಲ್ವಾ, ತಾಯಿ ಇಲ್ವಾ, ಅವ್ರಿಗೂ ಮಕ್ಕಳಿಲ್ವಾ? ಒಡೆಯೋದು ಬಡಿಯೋದು ಬರೆ ಹಾಕೋದು ಹಿಂಸೆ ಕೊಡೋದೆಲ್ಲ ಮಾಡ್ತಿದ್ದಾರೆ. ಆದರೆ ಇವತ್ತು ನಮ್ಮ ಸುವರ್ಣ ಕರ್ನಾಟಕ ಮಹಿಳಾ ಮತ್ತು ಮಕ್ಕಳ ರಕ್ಷಣೆ ಸಮಿತಿಯಿಂದ ನಾವು ಎಲ್ಲ ಕಡೆನೂ ನಮ್ಮ ಕೈಯಲ್ಲಾದ ಮಟ್ಟಿಗೆ ನಾವು ರಕ್ಷಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ತಂದೆ ತಾಯಿ ಯಾವ ರೀತಿ ಹೇಳ್ತಾರೋ ಅವ್ರ ಸಂಸ್ಕೃತಿ ಪ್ರಕಾರ ಇವ್ರು ನಡಿಬೇಕು. ಇಲ್ಲ ಅಂತಂದರೆ ಇನ್ನೂ ಜನ ಹಾಳಾಗ್ತಾರೆ, ಹೆಣ್ಮಕ್ಳು ಬಲಿ ಆಗ್ತಿದ್ದಾರೆ, ಆಯಿತಾ? ಆದರೆ ಒಂದು ಹೇಳ್ತೀನಿ, ಸಣ್ಣ ಮಕ್ಕಳು ಆರು ವರ್ಷ, ಏಳು ವರ್ಷ, ಹತ್ತು ವರ್ಷ ಮಕ್ಕಳು, ದಯವಿಟ್ಟು ಹೇಳ್ತೀನಿ, ನೀವು ಅಂಥ ಒಂದು ಕೆಟ್ಟ ಕೆಲಸಕ್ಕೆ ಕೈ ಹಾಕ್ಬೇಡಿ. ಇವತ್ತು ಸ್ಕೂಲ್ ಮಕ್ಕಳು ಟಾರ್ಗೆಟ್ ಆಗ್ತಿದ್ದಾರೆ. ಆದರೆ ಸ್ಕೂಲ್ಗಳಲ್ಲೂ ಮಾಸ್ಟರ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಯಾವುದೇ ರೀತಿ ಆವಾಗಿನ ರೀತಿಯಲ್ಲಿ ಈಗ ಮಕ್ಕಳನ್ನ ಒಂದು ಸ್ಮೂತಾಗಿ ಮಾತಾಡ್ಸೋದಾಗಲಿ, ಈ ಥರ ಮಾಡಬೇಕು ಈಗಿಲ್ಲ ಅಂತ ಹೇಳೋದಾಗಲಿ ಇಲ್ಲ. ಅವರು ಕ್ರೂರವಾಗಿ ನಡ್ಕೋತಾ ಇದ್ದಾರೆ. ಎಷ್ಟೋ ಜನ ಸ್ಕೂಲ್ ಸ್ಕೂಲಲ್ಲಿ ಎಷ್ಟೋ ಮಕ್ಕಳು ಇವತ್ತು ಬಲಿಯಾಗಿದ್ದಾರೆ, ಆಯಿತಾ? ಆದರೆ ಅವ್ರಿಗೂ ಒಂದು ತಿಳುವಳಿಕೆ ಹೇಳ್ತೀನಿ, ಟೀಚರ್ಸು ಅವ್ರಿಗೂ ಮಕ್ಕಳಿದ್ದಾರೆ, ಆಯಿತಾ? ಆ ಮಕ್ಕಳನ್ನ ಅವರು ನಮ್ಮ ಮಕ್ಕಳು ಅನ್ನೋ ರೀತಿಯಲ್ಲಿ ಸ್ಕೂಲಲ್ಲಿ ನಡೆಸ್ಕೊಂಡ್ರೆ ಅವ್ರಿಗೂ ಪರವಾಗಿಲ್ಲ. ಇಲ್ಲ ಅಂತಂದರೆ ನಮ್ಮ ಕರ್ನಾಟಕದಲ್ಲಿ ಇರೋಂಥ ಸಂಘಟನೆಗಳೆಲ್ಲ ಎದ್ದೊಳ್ಬೇಕಾಗುತ್ತೆ.